Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಾನಿವತ್ತು ಒಂದು ಸಿಟಿ ರೌಂಡ್ ಹೊಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಎಲ್ಲೆಲ್ಲಿ ಗಣೇಶ ಕೂರಿಸಿದ್ದಾರೆ ನೋಡ್ಕೊಂಡು ಬರೋಣ ಅಂತ ಕ್ಯೂರಿಯಾಸಿಟಿ ನನಗೆ. ಯಾವ್ಯಾವ ಥರ ಗಣೇಶ ಕೂರಿಸಿರ್ತಾರೆ, ಅದೇನೋ ಒಂಥರ ನೋಡೋಕ್ಕೆ ಚಂದ. ಮಕ್ಕಳೆಲ್ಲ ಅದ್ರ ಮುಂದೆನೇ ಆಟ ಆಡಿಕೊಂಡು ಕೂಗಾಡ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ನಾನು ಇವತ್ತು ನಮ್ಮನೆ ಹತ್ರ ಇರೋ ಒಂದು ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಗಣಪತಿನ ಕೂರಿಸಿದ್ರು, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇದು ಮೊದಲನೇ ಗಣಪತಿ, ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅದು. ಈ ಗಣಪತಿ ತುಂಬಾ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿತ್ತು, ಪೂರ್ತಿ ಚಿಕ್ಕದಲ್ಲ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜ್ ಇತ್ತು. ಹಾಗೆ ಅಯೋಧ್ಯೆ ರಾಮನ್ ಥೀಮ್ ಅಲ್ಲಿ ಮಾಡಿರುವಂಥ ಒಂದು ಗಣೇಶನ ತಂದು ಕೂರಿಸಿದ್ರು ಇವರು. ತುಂಬಾ ಚೆನ್ನಾಗಿತ್ತು, ಲೈಟಿಂಗ್ಸ್ ಆಗಿರ್ಬೋದು, ಹಾಗೆ ಡೆಕೋರೇಷನ್ ಏನಿದೆ ಅದು ಕೂಡ ಚೆನ್ನಾಗಿತ್ತು. ಹಾಗೆ ನಾವು ಪೂಜೆ ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದ ತೊಗೊಂಡು ಬಂದ್ವಿ. ಹೇಳ್ಬೇಕು ಅಂದರೆ ನಾನು ಪ್ರಸಾದಕ್ಕೋಸ್ಕರನೇ ಹೋಗ್ತೀನಿ. ನೀವು ಏನು ಅಂದ್ಕೊಂಡ್ರು ಪರವಾಗಿಲ್ಲ, ನಂಗೆ ಪ್ರಸಾದ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಅಲ್ಲಿ ಅವಲಕ್ಕಿ ಪ್ರಸಾದ ಕೊಟ್ಟರು, ಏನು ಟೇಸ್ಟಿಯಾಗಿತ್ತು ಅಂದರೆ ಮನೇಲಿ ಮಾಡಿದರೂ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅವಲಕ್ಕಿ ಪ್ರಸಾದ, ಅಷ್ಟು ಟೇಸ್ಟಿಯಾಗಿತ್ತು. ಹಾಗೆ ಇದು ಆಚೆ ದೇವಸ್ಥಾನದ ಕಾರಿಡಾರ್ ಅದು, ಅಲ್ಲಿ ಎಲ್ಲ ಥರದ ಮರಗಳು ಇತ್ತು. ಅಂದರೆ ಹತ್ತಿ ಮರ, ಬನ್ನಿ ಮರ, ಹಾಗೆ ಬಿಲ್ಪತ್ರೆ ಮರ ಇದೆಲ್ಲ ಇತ್ತು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ನಾವು ಇನ್ನೊಂದು ರೌಂಡ್ ಬೇರೆ ಕಡೆ ಹೊರಟ್ವಿ. ಈ ಕಡೆ ಒಂದು ಪಾರ್ಕಲ್ಲಿ ಒಂದು ಗಣೇಶನ ಇಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಪುಟಾಣಿ ಗಣಪತಿ ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡೆ ಅದನ್ನು ಇವತ್ತು ಬಿಡ್ತಾ ಇದ್ದಾರೆ ಅಂತ, ಬಟ್ ಅದನ್ನು ಬಿಡ್ತಾ ಇರಲಿಲ್ಲ. ಆಲ್ರೆಡಿ ಎಲ್ಲ ಚೇರ್ಸ್ ಎಲ್ಲ ಹಾಕಿ ಸೆಟಲ್ ಆಗಿ ಪೂಜೆ ಮಾಡ್ತಾಯಿದ್ರು. ಈ ಕಡೆ ಒಂದು ಪುಟಾಣಿ ಹುಡುಗಿ, ಇಬ್ಬರು ಹುಡುಗಿರು ಸಾಂಗ್ ಹೇಳ್ತಾಯಿದ್ರು <laughs> ಮೈಕ್ ಇಟ್ಕೊಂಡು. ಬಟ್ ನನಗೆ ಕೇಳಿಸ್ಕೊಳಕ್ಕಾಗಲಿಲ್ಲ ಕರೆಕ್ಟಾಗಿ ಏನು ಹೇಳ್ತಾಯಿದ್ರು ಅಂತ. ಎಲ್ಲ ಕಡೆ ಹೋಗಬೇಕಾಗಿರೋದ್ರಿಂದ ನಾನು ಬೇಗ ಬೇಗ ವೀಡಿಯೋಸ್ನ ಮಾಡಿಕೊಂಡು ಮತ್ತೆ ಇನ್ನೊಂದು ಗಣಪತಿಗೆ ಹೊರಟೆ. ಇದು ಎರಡನೇ ಗಣಪತಿ ನಿಮಗೆ ತೋರಿಸ್ತಾ ಇರೋದು ನಾನು ಹಾಸನಲ್ಲಿ. ಆ ಗಣೇಶನ ನೋಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಇದು ಗೌರಿಕೊಪ್ಪಲು ರೋಡು. ಇಲ್ಲೂ ಕೂಡ ಒಂದು ಗಣಪತಿನ ಇಟ್ಟಿದ್ದರು. ಇದು ತುಂಬಾ ದೊಡ್ಡದಿತ್ತು, ಬಟ್ ನೋಡೋಕ್ಕೂ ತುಂಬಾ ಚೆನ್ನಾಗಿತ್ತು. ಅಷ್ಟೇ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದೇನೋ ಗೊತ್ತಿಲ್ಲ, ಎಲ್ಲ ಕಡೆ ಹೋದರೂ ನನಗೆ ಪ್ರಸಾದ ಸಿಗುತ್ತೆ. ಗಣೇಶನ ಯಾವ ಏರಿಯಾದಲ್ಲಿ ಇಟ್ಟಿರಲಿ, ಯಾರೇ ಇಟ್ಟಿರಲಿ, ಆದರೆ ಪ್ರಸಾದ ತಿನ್ನೋರು ಮಾತ್ರ ನಾವಾಗಿರಬೇಕು. ಇಲ್ಲಿ ನಮಗೆ ಪುಳಿಯೋಗರೆನ ಪ್ರಸಾದ ಥರ ಕೊಟ್ಟರು, ಬಟ್ ತುಂಬಾ ಟೇಸ್ಟಿಯಾಗಿತ್ತು. ನನಗಂತೂ ಇನ್ನೊಂದು ಸಲ ಕೇಳಬೇಕು ಅನ್ನಿಸ್ತಿತ್ತು, ಬಟ್ ಏನು ಮಾಡೋದು, ಪ್ರಸಾದನ ಪ್ರಸಾದ ಥರನೇ ತಿನ್ನಬೇಕು, ಊಟದ ಥರ ಅಲ್ಲ. ಸೊ ಹಾಗಾಗಿ ನಾವಿಲ್ಲಿ ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಟ್ವಿ ಬೇರೆ ಕಡೆ ಇನ್ನೆಲ್ಲಿ ಇಟ್ಟಿದ್ದಾರೆ ಅಂತ ನೋಡಲಿಕ್ಕೆ. ಆದರೆ ಇಲ್ಲಿ ಒಂದು ಗಣಪತಿನ ಬಿಡ್ತಾಯಿದ್ರು.
ಗಣಪತಿನ ಬಿಡೋದು ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಆ DJ sound ಅದೆಲ್ಲ ನನಗೂ ಕುಣಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಕುಣಿಯೋಕ್ಕೆ ಆಗಲ್ಲ. ಸೊ ಅಲ್ಲಿ ಹುಡುಗಿರೆಲ್ಲ ಕುಣಿತಾಯಿದ್ರು, ನಂಗೆ ತುಂಬಾ ಖುಷಿ ಆಯಿತು. ಎಲ್ಲರೂ ಈಕ್ವಲಾಗಿ, ಯಾವ ಹುಡುಗ ಹುಡುಗಿ ಆ ಥರ ಏನೂ ಇರಲಿಲ್ಲ, ಎಲ್ಲರೂ ಈಕ್ವಲಾಗಿ ಕುಣಿತಾಯಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಇನ್ನೊಂದು ಗಣಪತಿನ ಬಿಡ್ತಾಯಿದ್ರು, ಅದಕ್ಕೆ ಲೈಟಿಂಗ್ಸ್ ಇರಲಿಲ್ಲ, ಆಫ್ ಆಗಿತ್ತು ಅನಿಸುತ್ತೆ. ಹಾಗೆ ಬೇರೆ ಕಡೆ ನೋಡಿಕೊಂಡು ಸುಮಾರು ಗಣಪತಿನ ನೋಡಿದ್ವಿ. ಹಾಗೆ ನಾವಿವತ್ತು ಮೇಯ್ನ್ ಹೋಗ್ತಾ ಇರೋದೇ ಇನ್ನೊಂದು ಗಣಪತಿನ ನೋಡೋದಕ್ಕೆ ಅಂತ. ಮಧ್ಯ ರೋಡಲ್ಲಿ ಚಿಕ್ಕದೊಂದು ಏರಿಯಾ ಅನಿಸುತ್ತೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಪುಟಾಣಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನನಗಂತೂ ನೋಡೋಕ್ಕಂತೂ ತುಂಬಾ ಖುಷಿ ಆಗುತ್ತೆ ಮಕ್ಕಳನ್ನ ಕುಣಿಯೋದು. ಅಂದರೆ ಅವ್ರಿಗೆ ಅಷ್ಟು ಗೊತ್ತಿರೋದಿಲ್ಲ ಏನಾಗ್ತಿದೆ, ಏನು ಮಾಡ್ತಿದ್ದೀವಿ ಅಂತ. ಬಟ್ ಗಣಪತಿ ಬಿಡ್ತಾಯಿದ್ದೀವಿ, ಕುಣಿಬೇಕು ಅನ್ನೋದು ಒಂದು ಇರುತ್ತೆ ಅವ್ರ ತಲೆಯಲ್ಲಿ. ಅಷ್ಟು ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಎಲ್ಲರೂ. ಹಾಗೆ ನೆಕ್ಸ್ಟ್ ನಾವು ಹೋಗಿದ್ದೆ ಹೇಮಾವತಿ ನಗರ್ಗೆ. ಆ ಪೆಂಡಲಲ್ಲಿ ಬಿಟ್ಟರೆ ಇಲ್ಲಿನೇ ತುಂಬ ಗ್ರ್ಯಾಂಡಾಗಿ ಗಣಪತಿನ ಕೂರಿಸೋದು. ಬಟ್ ಈ ಸಲ ಗಣಪತಿ ತುಂಬಾ ದೊಡ್ಡದಿತ್ತು. ನಾವು ಕತ್ತೆತ್ತಿ ನೋಡಬೇಕಾಗಿತ್ತು ಗಣಪತಿ ಮುಂದೆ ನಿಂತ್ಕೊಂಡು, ಅಷ್ಟು ದೊಡ್ಡದಾಗಿತ್ತು. ಈ ಗಣಪತಿನ ಮುಂಬೈ, ಹೈದ್ರಾಬಾದ್ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಹೊರ್ಗಡೆಯಿಂದ ಇಂಪೋರ್ಟ್ ಮಾಡಿಸಿರೋದು ಅಂತ ಮಾತ್ರ ಗೊತ್ತು. ತುಂಬಾ ದೊಡ್ಡದಿತ್ತು ಗಣಪತಿ. ದೊಡ್ಡದು ಗಣಪತಿ ಅಂತ ಅನಿಸುತ್ತೆ ಲಾಸ್ಟ್ ಟೈಮ್ಗಿನ್ನ. ಈ ಸಲ ತುಂಬಾ ದೊಡ್ಡದಾಗಿತ್ತು, ನೀವೇ ನೋಡ್ತಿರ್ಬೋದು ನೋಡಿ.
ಕ್ಯಾಮ್ರಾನೇ ಸಾಲಲ್ಲ ಇದಕ್ಕೆ.
ಸುಮಾರು ಇದನ್ನು ಒಂದು ತಿಂಗಳು ಇಟ್ಕೋತಾರೆ, ಬಟ್ ಅಷ್ಟೇ ಅದ್ಧೂರಿಯಾಗಿ ಗಣಪತಿನ ಬೀಳ್ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಅಲ್ಲಿರೋರೆಲ್ಲ ಸೇರಿಕೊಂಡು ಗಣೇಶನಿಗೆ ಪೂಜೆ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ. ಹಾಗೆ ಇಡೀ ಹಾಸನ್ನೇ ಹೋದ್ರೂ ಊಟ ಮಾಡ್ಬೋದು, ಅಷ್ಟು ಜನಕ್ಕೂ ಊಟದ ವ್ಯವಸ್ಥೆ ಇರುತ್ತೆ, ಅಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಹೇಮಾವತಿ ನಗರಲ್ಲಿ ಮಾತ್ರ ಅದು. ಎಲ್ಲೋದ್ರೂ ನಮ್ಮ ಪವರ್ ಸ್ಟಾರ್ನ ಬಿಡಲ್ಲ ಅಂತಾರಲ್ಲ, ಅದಕ್ಕಿದೆ ಸಾಕ್ಷಿ. ಅವ್ರ ಫೋಟೋನು ಕೂಡ ಹಾಕಿದ್ರು. ಹಾಗೆ ನೋಡ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ಒಂದು ಅಜ್ಜಿ ಕೂತಿದ್ರು. ಅವರು ಕೆಲವು ಬುಕ್ಸ್ಗಳನ್ನ ಇಟ್ಕೊಂಡಿದ್ರು, ಅಂದರೆ ಯೋಗ ಬುಕ್ಸ್ ಅಥವಾ ಜನರಲ್ ನಾಲೆಡ್ಜ್ ಬುಕ್ಸ್ ಆಗಿರ್ಬೋದು. ಹಾಗೆ ಅಗರ್ಬತ್ತಿ, ಸೋಪು, ಸ್ಯಾಂಡಲ್ ಸೋಪ್ಸ್ ಎಲ್ಲ ಇಟ್ಕೊಂಡಿದ್ರು. ನಾವು ಅದರಲ್ಲಿ 2 ಸ್ಯಾಂಡಲ್ ಅಗರ್ಬತ್ತಿನ ಎತ್ಕೊಂಡು ಬಂದ್ವಿ. ಅಷ್ಟರಲ್ಲಾಗಲೇ ಸುಮಾರು ಒಂದು 10 ಗಂಟೆ ಹತ್ತತ್ರ ಆಗೋಗಿತ್ತು, ಅಥವಾ 9:30 ಅನಿಸುತ್ತೆ. ಟೈಮ್ ಆಗೋಗಿತ್ತು. ನಾವು ಗಣಪತಿ ಎಲ್ಲ ನೋಡಿಕೊಂಡು ಎಲ್ಲ ಕಡೆಯೂ ಸುತ್ತಾಡಿಕೊಂಡು ಎಲ್ಲೆಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ನೋಡ್ಕೊಂಡು ಬಂದ್ವಿ. ಲೇಟ್ ಆಗಿರೋದ್ ಕಾರಣ ನಾವು ಜಾಸ್ತಿ ನೋಡೋಕೆ ಹೋಗಲಿಲ್ಲ. ಮೇಯ್ನ್ ಬಂದಿದ್ದೆ ನಾವು ಈ ಗಣಪತಿನ ನೋಡೋದಕ್ಕೆ ಅಂತ. ಇದನ್ನ ನೋಡಿದ್ಮೇಲೆ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ ಮನೆಗೆ. ಇನ್ನು ಹೋದ್ರೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.